ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಡಾಕ್ಟರ್ ಸುನಯನ, ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ವೈದ್ಯೆ. ಇವತ್ತು ಈ ಡ್ಯಾಂಡ್ರಫ್ ಅಥವಾ ತಲೆಹೊಟ್ಟಿಗೆ ನಮ್ಮ ಪ್ರಕೃತಿ ಚಿಕಿತ್ಸೆಯಲ್ಲಿ ಯಾವ ರೀತಿಯಲ್ಲಿ ಪರಿಹಾರವನ್ನು ಒದಗಿಸಬಹುದು, ಯಾವ ರೀತಿಯಲ್ಲಿ ಸಿಂಪಲ್ ಆಗಿ ನಿಮ್ಮ ಲೈಫ್ ಸ್ಟೈಲ್ ಅನ್ನು ಚೇಂಜ್ ಮಾಡಿಕೊಂಡು ನೀವು ಕೂದಲನ್ನ ಮೇಂಟೈನ್ ಮಾಡ್ಬೋದು ಅನ್ನುವಂಥದ್ದನ್ನು ನಾನು ಹೇಳ್ತಾ ಹೋಗ್ತೇನೆ. ಮೊದಲನೇದಾಗಿ ಎಲ್ಲರೂ ಬ್ಲೇಮ್ ಮಾಡುವಂಥದ್ದು ಕ್ಲೈಮೇಟ್. ಈ ಚಳಿಗಾಲದಲ್ಲಿರಬಹುದು, ಡ್ರೈ ವೆದರ್ ಅಲ್ಲಿರಬಹುದು, ಅಥವಾ ಪೊಲ್ಯೂಷನ್. ಪೊಲ್ಯೂಷನ್ ಇಂದೆಲ್ಲ ಕೂದಲು ತುಂಬಾ ಉದುರ್ತದೆ ನಂಗೆ ಅಂದ್ರೆ, ಅಥವಾ ತಲೆ ಹೊಟ್ಟು ಜಾಸ್ತಿ ಆಗಿದೆ, ಈ ತರ ಕಂಪ್ಲೇಂಟ್ಸ್ ಇರ್ತಾರೆ. ಈ ವೆದರ್ನ ಬ್ಲೇಮ್ ಮಾಡೋದ್ರಿಂದ ಪ್ರಯೋಜನ ಇಲ್ಲ, ಯಾಕಂದ್ರೆ ಅದು ವೆದರ್ ಅದರಷ್ಟಕ್ಕೆ ನೀವು ಬ್ಲೇಮ್ ಮಾಡಿದ್ರು ಮಾಡದಿದ್ರು ಹಾಗೆ ಇರ್ತದೆ. ಆದ್ರೆ ನಮ್ಮ ಇನ್ನರ್ ಎನ್ವೈರ್ನ್ಮೆಂಟ್ ಅನ್ನು ನೀವು ಯಾವ ರೀತಿಯಲ್ಲಿ ನಾವು ಮೇಂಟೈನ್ ಮಾಡ್ತೇವೆ ಅಕಾರ್ಡಿಂಗ್ ಟು ವೆದರ್ ಚೇಂಜಸ್, ನಮ್ಮ ದೇಹದ ಎನ್ವೈರ್ನ್ಮೆಂಟ್ ಅನ್ನು ನಾವು ಹೇಗೆ ಕಾಪಾಡ್ಕೊಳ್ತೇವೆ ಅದರ ಮೇಲೆ ನಿಮ್ಮ ತಲೆಹೊಟ್ಟಿನ ಸಮಸ್ಯೆ ನಿಂತಿದೆ. ಹಾಗಾಗಿ ಮೊದಲನೇದಾಗಿ ಈಗ ಹೆಲ್ದಿ ಹೇರ್ಸ್ ಅಥವಾ ಆರೋಗ್ಯಕರವಾದಂತಹ ನೀವು ಏನನ್ನು ತಿಂತೀರಿ, ನಿಮ್ಮ ಲೈಫ್ ಸ್ಟೈಲ್ ಹೇಗಿದೆ ಅದು ಪರ್ಫೆಕ್ಟ್ ಆಗಿದ್ರೆ ಯಾವುದೇ ರೀತಿಯ ಶ್ಯಾಂಪು ಆಗಿರಬಹುದು, ಯಾವುದೇ ರೀತಿಯ ಸೋಪ್ ಆಗಿರಬಹುದು, ಅಥವಾ ಯಾವುದೇ ರೀತಿಯಂತಹ ಮೆಡಿಸಿನ್ ಆಗಿರ್ಬೋದು ಅಗತ್ಯ ಇಲ್ಲ. ಈ ತಲೆ ಹೊಟ್ಟು ಸ್ವಲ್ಪ ಬಂದು ಮತ್ತೆ ತನ್ನಷ್ಟಕ್ಕೆ ಅದು ಕಂಟ್ರೋಲ್ ಆಗ್ತದೆ. ಹಾಗಾಗಿ ಈ ಹೆಲ್ದಿ ಲೈಫ್ ಸ್ಟೈಲ್ ಬಹಳಷ್ಟು ಮುಖ್ಯವಾಗ್ತದೆ. ಇನ್ನು ಹೇರ್ ಡೈ ಇರಬಹುದು, ಕೂದಲಿಗೆ ಹಾಕುವಂತಹ ಡೈ, ಮತ್ತೆ ಪರ್ಮನೆಂಟ್ ವೇವ್ ಲೋಷನ್ಗಳಿರಬಹುದು, ಮುಂತಾದವನ್ನೆಲ್ಲ ಆದಷ್ಟು ಯೂಸ್ ಮಾಡಬಾರ್ದು. ನಮ್ಮ ಪ್ರಕೃತಿ ಚಿಕಿತ್ಸೆಯಲ್ಲಿ ಅಂತಹ ಕೆಮಿಕಲ್ ಅಥವಾ ರಾಸಾಯನಿಕಯುಕ್ತ ಇದನ್ನ ಶಾಂಪೂ ಸೋಪುಗಳನ್ನು ಬಳಸಲಿಕ್ಕೆ ಅವಕಾಶ ಇಲ್ಲ. ಹಾಗಾಗಿ ಇಂತಹದವನ್ನೆಲ್ಲ ನೀವು ಆದಷ್ಟು ಕಡಿಮೆ ಮಾಡುವಂಥದ್ದು ಒಳ್ಳೆಯದು. ಇನ್ನು ಈ ಸಿಂಥೆಟಿಕ್ ಹೇರ್ ಡೈ ಇರಬಹುದು, ಪರ್ಫ್ಯೂಮ್ಗಳಿರಬಹುದು, ಅವೆಲ್ಲ ಕೂಡ ಕೂದಲನ್ನ ಅಥವಾ ಸ್ಕಾಲ್ಪ್ ಅನ್ನ ಹಾಳು ಮಾಡ್ತವೆ, ಸ್ಕಾಲ್ಪ್ನ ಆರೋಗ್ಯವನ್ನ ಕಡಿಮೆ ಮಾಡ್ತವೆ. ಹಾಗಾಗಿ ಇನ್ನು ಈ ಆಲ್ಕೋಹಾಲ್ ಯುಕ್ತ ಸ್ಪ್ರೇಗಳಿರ್ತವೆ ನಿಮ್ಮ ಕೂದಲನ್ನ ಲಾಕರ್ ಮಾಡುವಂಥದ್ದು, ಅದನ್ನು ಕೂಡ ಯೂಸ್ ಮಾಡಿದ್ರೆ ಕೂದಲಲ್ಲಿರುವಂತಹ ಆಯಿಲ್ನ ಅಂಶ ಏನಿದೆ ನ್ಯಾಚುರಲ್ ಆಗಿರುವಂಥದ್ದು ಅದು ಡ್ರೈ ಆಗಿಬಿಡ್ತದೆ. ಈ ಡ್ರೈನೆಸ್ ಆದ ಹಾಗೆ ತಲೆಹೊಟ್ಟು ಜಾಸ್ತಿ ಆಗ್ತಾ ಬರ್ತದೆ. ಹಾಗಾಗಿ ಅದನ್ನೆಲ್ಲ ನೀವು ಆದಷ್ಟು ಕಡಿಮೆ ಯೂಸ್ ಮಾಡುವಂಥದ್ದು ಅಥವಾ ಯೂಸ್ ಮಾಡದೇ ಇರುವಂಥದ್ದು ಬಹಳ ಒಳ್ಳೆಯದು. ಮೊದಲನೇದಾಗಿ ನಿಮ್ಮ ನೆತ್ತಿಯನ್ನ, ಕೂದಲನ್ನ, ಬುಡವನ್ನ ಕ್ಲೀನ್ ಆಗಿ ಇಟ್ಕೊಳ್ಳುವಂಥದ್ದು, ಹೈಜಿನಿಕ್ ಆಗಿ ಇಟ್ಕೊಳ್ಳುವಂಥದ್ದು ಬಹಳ ಮುಖ್ಯವಾಗ್ತದೆ. ನೀವು ಯಾವಾಗ ನೀವು ಕೂದಲನ್ನ ನೀವು ಬಾಚಿಕೊಳ್ಳುವಾಗ್ಲೂ ಒಂದು ಸ್ವಲ್ಪ ತೆಂಗಿನ ಎಣ್ಣೆ ಅಥವಾ ಯಾವುದೇ ರೀತಿಯಾದಂತಹ ಕೂದಲಿಗೆ ನೀವು ಹಚ್ಚುವಂತಹ ಎಣ್ಣೆ ಯಾವುದಿದೆ ಅಂದ್ರೆ ಆದಷ್ಟು ಕೆಮಿಕಲ್ ಫ್ರೀ ಆಯಿಲ್ ಅನ್ನ ಯೂಸ್ ಮಾಡಬೇಕು. ತೆಂಗಿನ ಎಣ್ಣೆ ಬಹಳಷ್ಟು ಒಳ್ಳೆಯದು ಎಲ್ಲದಕ್ಕಿಂತ. ಅದನ್ನ ಹಚ್ಚಿ ನೀವು ಕೂದಲನ್ನ ಬಾಚಲಿಕ್ಕೆ ಸ್ಟಾರ್ಟ್ ಮಾಡೋದು ಒಳ್ಳೆಯದು. ಯಾಕಂದ್ರೆ ಡ್ರೈ ಕೂದಲನ್ನ ಬಾಚಿದಷ್ಟು ಅಲ್ಲಿ ಇನ್ನಷ್ಟು ತಲೆ ಹೊಟ್ಟು ಅಥವಾ ಸಿಪ್ಪೆ ಎದ್ದು ಬರುವಂತಹ ಚಾನ್ಸಸ್ ಇರ್ತದೆ. ಹಾಗಾಗಿ ಎಣ್ಣೆಯನ್ನ ಪ್ರತಿ ಬಾಚುವ ಆಗ್ಲೂ ಕೂಡ ಸ್ವಲ್ಪ ಎಣ್ಣೆಯನ್ನು ಹಚ್ಕೊಂಡು ಬಾಚ್ಕೊಳ್ಳಿ. ನಂಗೆ ಗೊತ್ತು ಈ ಕೂದಲು ತುಂಬಾ ಹರಡಿ ನಿಲ್ಲೋದಿಲ್ಲ. ಎಣ್ಣೆ ಹಚ್ಚಿದ್ರೆ ಸ್ವಲ್ಪ ಮುದ್ದೆಯಾಗಿ ಹತ್ರ ಹತ್ರ ಬರ್ತದೆ ಕೂದಲು. ಆದ್ರೆ ನಿಮ್ಗೆ ಆರೋಗ್ಯ ಮುಖ್ಯವಾ ಅಥವಾ ನೋಡ್ಲಿಕ್ಕೆ ಒಂಥರ ಚಂದ ಕಾಣ್ಬೇಕು ಅದು ಮುಖ್ಯವಾ, ನಿಮ್ಮ ಚಾಯ್ಸ್ ಅದು. ಸ್ವಲ್ಪ ಮಟ್ಟಿಗೆ ಎಣ್ಣೆ ಹಚ್ಚೋದ್ರಿಂದ ಕೂದಲು ಇನ್ನೂ ಶೈನಿಯಾಗಿ ಹೆಲ್ದಿ ಆಗಿರ್ತದೆ. ಹಾಗಾಗಿ ಸ್ವಲ್ಪ ಒಂದು ಹನಿ ಎಣ್ಣೆ ಹಚ್ಚಿದ್ರು ಸಾಕು. ಜಸ್ಟ್ ಹೀಗೆ ಕೈಯಲ್ಲಿ ಹಚ್ಕೊಂಡು ಹೀಗೆ ಕೂದಲಿನ ಬುಡಕ್ಕೆ ಒಂದು ಮಸಾಜ್ ಮಾಡಿದ್ರು ಸಾಕು. ಅದು ನೀವು ಬಾಚುವಾಗ ಕೂದಲು ಉದುರೋದು ಕಡಿಮೆ ಆಗ್ತದೆ, ಆ ತಲೆ ಹೊಟ್ಟು ಸ್ವಲ್ಪ ಕಡಿಮೆ ಆಗ್ತದೆ. ಇನ್ನು ಕೂದಲಿಗೆ ಬಳಸುವಂತಹ ಆಯಿಲ್ನ ಬಗ್ಗೆ ಹೇಳೋದಿದ್ರೆ ಮುಖ್ಯವಾಗಿ ತೆಂಗಿನ ಎಣ್ಣೆ, ಪ್ಯೂರ್ ತೆಂಗಿನ ಎಣ್ಣೆ ನಿಮಗೆ ಸಿಕ್ಕಿದ್ರೆ ಅದನ್ನ ಬಳಸಿದ್ರೆ ಅದರಷ್ಟು ಒಳ್ಳೆ ಕಂಡೀಷನ್ ಇರ್ಬೋದು ಕೂದಲಿಗೆ, ಅದರಷ್ಟು ಒಳ್ಳೆಯ ಥೆರಪಿ ಬೇರೆ ಯಾವುದೂ ಇಲ್ಲ. ಅದನ್ನ ನೀವು ಬಳಸ್ಕೊಳ್ಬಹುದು. ಇನ್ನು ಕೂದಲನ್ನ ತೊಳಿಲಿಕ್ಕೋಸ್ಕರ ಒಂದು ಅಂದ್ರೆ ಈ ಕಡಲೆ ಹಿಟ್ಟು ಅಂತ ಹೇಳ್ತಾರೆ, ಅದನ್ನ ನೀವು ಯೂಸ್ ಮಾಡಿದ್ರೆ ಗ್ರಾಮ್ ಫ್ಲೋರ್ ಅಥವಾ ಬೇಸನ್ ಅದನ್ನ ನೀವು ಯೂಸ್ ಮಾಡೋದ್ರಿಂದ ಕೆಲವರಿಗೆ ಅದು ಸ್ಮೆಲ್ ಬರ್ತದೆ, ಅಂಟಂಟಾಗ್ತದೆ ಅಂತ ಹೇಳ್ತಾರೆ. ಆದ್ರೆ ಅದು ಚೆನ್ನಾಗಿ ನೀವು ನೀರನ್ನ ಹಾಕಿ ಚೆನ್ನಾಗಿ ಅದನ್ನು ಸೋಕ್ ಮಾಡಿ ತೊಳೆಯೋದ್ರಿಂದ ಅದೆಲ್ಲ ಉಳಿಯೋದಿಲ್ಲ. ಯಾಕಂದ್ರೆ ಶ್ಯಾಂಪು ನೀವು ಹಾಕಿದ್ರು ಕೂಡ ಅಲ್ಲಿ ತುಂಬಾ ನೊರೆ ಬಂದು ಆ ನೊರೆಯನ್ನ ತೊಳಿಲಿಕ್ಕೋಸ್ಕರ ನೀರು ಹಾಕ್ಲೇಬೇಕು. ತುಂಬಾ ನೊರೆ ಕೂದಲಲ್ಲಿ ಉಳಿದ್ರೆ ಇನ್ನಷ್ಟು ಅಪಾಯ ಕೂದ್ಲಿಗೆ. ಆದ್ರೆ ಇಂಥ ಗ್ರಾಮ್ ಫ್ಲೋರ್ ಇದನ್ನ ಯೂಸ್ ಮಾಡೋದ್ರಿಂದ, ಬೇಸನ್ ಅಥವಾ ಕಡಲೆ ಹಿಟ್ಟು ಇದನ್ನ ಯೂಸ್ ಮಾಡೋದ್ರಿಂದ ನೀವು ಆದಷ್ಟು ನೀರನ್ನ ಹಾಕಿ ತೊಳೆದ್ರೆ ಅಲ್ಲಿ ಏನು ಸ್ಮೆಲ್ಲು ಉಳಿಯೋದಿಲ್ಲ, ಅಂಟಂಟು ಉಳಿಯೋದಿಲ್ಲ, ಬದಲಿಗೆ ತಲೆ ಕೂದಲು ಶುದ್ಧ ಆಗ್ತದೆ. ಇನ್ನು ಹರ್ಬಲ್ ಅಥವಾ ನ್ಯಾಚುರಲ್ ಗಿಡಗಳ ವಿಷಯಕ್ಕೆ ಬಂದ್ರೆ ಈ ದಾಸವಾಳ ಎಲೆಯ ರಸ ಇರಬಹುದು ಅಥವಾ ಅದರ ಸಿಪ್ಪೆ, ಈ ಕೆಲವು ಗಿಡಗಳು ಸಿಗ್ತವೆ ನಮ್ಮ ಕಡೆಯಲ್ಲಿ, ಗುಂಪು ಅಂತ ಹೇಳ್ತಾರೆ, ಅದರ ರಸವನ್ನ ನೀವು ಎಕ್ಸ್ಟ್ರಾಕ್ಟ್ ಅನ್ನ ನೀವು ಯೂಸ್ ಮಾಡೋದ್ರಿಂದ ತಲೆಗೆ ಶ್ಯಾಂಪು ಆ ಥರ ಮಸಾಜ್ ಮಾಡಿ ಅದನ್ನ ನೀವು ಸ್ವಲ್ಪ ಹೊತ್ತು ಬಿಟ್ಟು ಕೂದಲನ್ನ ತೊಳೆಯೋದ್ರಿಂದ ಅದರಷ್ಟು ಒಳ್ಳೆಯ ಥೆರಪಿ ಬೇರೆ ಇಲ್ಲ. ಇನ್ನು ಶಿಕಾಕಾಯಿ ಇರಬಹುದು, ಆ ಪೌಡರ್ ಅನ್ನ ಯೂಸ್ ಮಾಡೋದ್ರಿಂದ ಕೂಡ ನಿಮ್ಮ ಕೂದಲಿನ ಎಣ್ಣೆ ಎಕ್ಸೆಸಿವ್ ಆಯಿಲ್ ಅನ್ನು ತೆಗಿಲಿಕ್ಕೆ ಅದು ಬಹಳಷ್ಟು ಸಹಕಾರಿಯಾಗ್ತದೆ. ಸ್ವಲ್ಪ ನೀವು ಎಫರ್ಟು ಟೈಮು ಕೊಡಬೇಕು ಕೂದಲಿಗೆ, ಆದ್ರೆ ನಿಮ್ಮ ಕೂದಲಿನ ಆರೋಗ್ಯಕ್ಕೆ ಅದು ಬಹಳಷ್ಟು ಸಹಕಾರಿಯಾಗ್ತದೆ. ಕೂದಲು ಮಾತ್ರ ಅಲ್ಲ, ತಲೆಹೊಟ್ಟು ನಿವಾರಣೆಗೆ ಕೂಡ ಅದು ಸಹಕಾರಿಯಾಗ್ತದೆ. ಯಾಕಂದ್ರೆ ಈ ಕೆಮಿಕಲ್ಸ್ ಬೇಸಿಕಲಿ ಏನ್ ಮಾಡ್ತವೆ ಅಂದ್ರೆ ಕೂದಲನ್ನ ಡ್ರೈ ಮಾಡ್ತವೆ, ಕೂದಲಿನ ನೆತ್ತಿಯನ್ನ ಕೂಡ ಡ್ರೈ ಮಾಡ್ತವೆ. ಆ ಡ್ರೈ ಮಾಡಬಾರ್ದು. ನ್ಯಾಚುರಲ್ ಆಯಿಲ್ ಗ್ಲ್ಯಾಂಡ್ಸ್ ಏನಿದೆ ಅದು ನಿಮಗೆ ಏನಾಗಬಾರ್ದು, ಅದಕ್ಕೆ ಹಿಂಸೆ ಆಗಬಾರ್ದು. ಆ ಆಯಿಲ್ ಸೆಕ್ರೇಟಿಂಗ್ ಗ್ಲ್ಯಾಂಡ್ಸ್ ಆಯಿಲ್ ಅನ್ನ ಲೈಟ್ ಆಗಿ ಸೆಕ್ರೇಟ್ ಮಾಡಲೇಬೇಕು. ಫುಲ್ ಡ್ರೈ ಆದ್ರೆ ಅದು ತುಂಬಾ ಅಪಾಯಕರ ಕೂದಲಿಗೆ. ಅದು ಒಂದು. ಇನ್ನು ಬಿಸಿ ನೀರನ್ನ ಯೂಸ್ ಮಾಡಬೇಡಿ ಕೂದಲಿಗೆ, ಆದಷ್ಟು ತಣ್ಣೀರು ಅಥವಾ ಲುಕ್ವರ್ಮ್ ವಾಟರ್ ಅಂತ ಹೇಳ್ತಾರೆ, ಆ ತರದ ಉಗುರು ಬಿಸಿ ನೀರನ್ನ ಯೂಸ್ ಮಾಡಿ ಕೂದಲನ್ನ ತೊಳಿಬೇಕು. ಇಲ್ಲ ಅಂದ್ರೆ ಬಿಸಿ ಬಿಸಿ ನೀರಾದ್ರೆ ಅದೊಂಥರ ಅಬ್ಯೂಸ್, ನಿಮ್ಮ ಕೂದಲಿಗೆ ಅದು ಅಬ್ಯೂಸ್, ನಿಮ್ಮ ನೆತ್ತಿಗೂ ಅಷ್ಟೇ. ತಣ್ಣೀರು ಅಥವಾ ಉಗುರು ಬಿಸಿ ನೀರಲ್ಲಿ ನೀವು ತಲೆಯನ್ನ ತೊಳಿಬೇಕು. ತೊಳೆದಾದ್ಮೇಲೆ ಶುದ್ಧವಾದ ಕಾಟನ್ ಟವೆಲಲ್ಲಿ ತುಂಬಾ ಹಾರ್ಶ್ ಆಗಿ ಎಲ್ಲ ಲೈಟ್ ಆಗಿ ಒರೆಸ್ಕೊಂಡು ಆಮೇಲೆ ಬಿಸಿಲಲ್ಲಿ ನೀವು ಡ್ರೈಯರ್ ಅನ್ನು ಯೂಸ್ ಮಾಡೋದಕ್ಕಿಂತ ಸ್ವಲ್ಪ ಬಿಸಿಲಲ್ಲಿ ಒಣಗಿಸಿದ್ರೆ ಬಹಳ ಒಳ್ಳೆಯದು. ಅದು ಕೂಡ ಡೈರೆಕ್ಟ್ ಸನ್ಲೈಟ್ ನೆತ್ತಿಗೆ ಬೀಳಬಾರ್ದು, ಅದು ಬಿದ್ದರೆ ನಿಮಗೆ ಮತ್ತೆ ಕೋಲ್ಡ್ ಆಗೋದು, ತಲೆನೋವೆಲ್ಲ ಬರಬಹುದು. ಒಂದು ಡಿಫ್ಯೂಸ್ ಸನ್ಲೈಟ್, ಓರೆಯಾಗಿ ಕೂದಲಿಗೆ ಬಿಸಿಲು ಬೀಳಬಹುದು. ಅಂತ ಬಿಸಿಲಲ್ಲಿ ಒಂದು ಕೆಲವು ನಿಮಿಷಗಳ ಕಾಲ ಕೂದಲನ್ನು ಒಣಗಿಸ್ಕೊಳ್ಳಿ. ಆ ಸೂರ್ಯನ ಬಿಸಿಲು ಬಿದ್ದರೆ ಅದು ಕೂಡ ಒಂದು ರೀತಿಯ ಥೆರಪಿ ನಮ್ಮ ಪ್ರಕೃತಿ ಚಿಕಿತ್ಸೆಯಲ್ಲಿ ನಿಮ್ಮ ನೆತ್ತಿಯ ಆರೋಗ್ಯವನ್ನು ಕಾಪಾಡ್ಲಿಕ್ಕೋಸ್ಕರ. ಹಾಗಾಗಿ ಅಷ್ಟು ವಿಷಯಗಳನ್ನು ನೀವು ಮನದಟ್ಟು ಮಾಡಿಕೊಳ್ಬೇಕು. ಆದಷ್ಟು ನೀವು ಕೆಮಿಕಲ್ ಯುಕ್ತವಾದನ್ನು ಬಳಸೋದಕ್ಕಿಂತ ನ್ಯಾಚುರಲ್ ಆಗಿ ನೀವು ಬಳಸುವಂಥದ್ದು ಒಳ್ಳೆಯದು. ಇನ್ನೊಂದು ಮುಖ್ಯವಾದ ಪಾಯಿಂಟ್ ಅಂದ್ರೆ, ನಿಮ್ಮ ಕೂದಲನ್ನ ನೀವು ಎಣ್ಣೆ ಹಚ್ಚಿ ರಾತ್ರಿ ಪೂರ್ತಿ ಬಿಟ್ಟು ಮರುದಿವಸ ಬೆಳಿಗ್ಗೆ ಎದ್ದು ಸ್ನಾನ ಮಾಡ್ತೀರಾ. ಆ ಎಣ್ಣೆಯನ್ನು ಅಷ್ಟು ಹೊತ್ತು ಅಷ್ಟು ಗಂಟೆಗಳ ಕಾಲ ಇಡೋದ್ರಿಂದ ಕೂಡ ಕೆಲವೊಂದ್ಸಲ ಆ ಕೂದಲಿನ ರೂಟಲ್ಲಿ ನಿಮ್ಮ ಬೆವರಿನ ಜೊತೆ ಆ ಆಯಿಲ್ ಕೂಡ ಸೇರಿ ಅಲ್ಲಿ ಇನ್ಫೆಕ್ಷನ್ ಆಗುವ ಚಾನ್ಸ್ ಇರ್ತದೆ. ಕೆಲವೊಮ್ಮೆ ಫಂಗಲ್ ಇನ್ಫೆಕ್ಷನ್ ಎಲ್ಲ ಆಗುವ ಚಾನ್ಸ್ ಇರ್ತದೆ, ಅದು ಕೂಡ ಅಪಾಯಕಾರಿ. ಹಾಗಾಗಿ ಒಂದು 20 ನಿಮಿಷದಿಂದ ಅರ್ಧ ಗಂಟೆ ಮಾತ್ರ ನಿಮ್ಮ ಕೂದಲಿಗೆ ಎಣ್ಣೆಯನ್ನು ಹಚ್ಚಿ ಬಿಡಿ, ಅದು ಎಳ್ಕೊಳ್ಳಿಕ್ಕೆ ಬಿಡಿ. ಅದಕ್ಕಿಂತ ಹೆಚ್ಚು ಅದು ಎಳ್ಕೊಳ್ಳಲ್ಲ, ಬರೀ 20 ನಿಮಿಷದಿಂದ ಅರ್ಧ ಗಂಟೆ ಮಾತ್ರ ಸಾಕು. ಅದಾದ್ಮೇಲೆ ನೀವು ಕೂದಲನ್ನು ಆರಾಮಾಗಿ ತೊಳೀರಿ. ರಾತ್ರಿ ಪೂರ್ತಿ ಎಣ್ಣೆಯನ್ನು ಹಚ್ಚಿ ಇಟ್ಟು ಮತ್ತೆ ಮರುದಿನ ತಲೆ ತೊಳೆಯುವಂಥದ್ದು, ಆಮೇಲೆ ಬಂದು ನನ್ನ ಕೂದಲು ಅಷ್ಟು ಎಣ್ಣೆ ಹಚ್ಚಿದ್ರು ಉಳಿಯೋದಿಲ್ಲ, ಕೂದಲು ಉದುರ್ತಾ ಇದೆ ಅಂತ ಕಂಪ್ಲೇಂಟ್ ಮಾಡೋದ್ರಲ್ಲಿ ಅರ್ಥ ಇಲ್ಲ. 20 minutes to half an hour ಸಾಕು ನೀವು ಕೂದಲನ್ನ ಎಣ್ಣೆ ಹಚ್ಚಿ ಬಿಡುವಂಥದ್ದು. ಇಷ್ಟು. ಇನ್ನು ನಿಮ್ಮ ಇದು ಇಷ್ಟು ಎಕ್ಸ್ಟರ್ನಲ್ ವೇಸ್ ಆಯಿತು. ಇನ್ನು ಇಂಟರ್ನಲಿ ನೀವು ಆಹಾರ ಪಥ್ಯ ಮಾಡೋದಿದ್ರೆ ಮುಖ್ಯವಾಗಿ ಜಂಕ್ ಫುಡ್ ಅಂಥದನ್ನೆಲ್ಲ ಅವಾಯ್ಡ್ ಮಾಡಿ, ಆದಷ್ಟು ಈ ಪ್ರೋಟೀನ್ ಯುಕ್ತ ಆಹಾರಗಳನ್ನು ಸೇವಿಸುವುದು, ನಟ್ಸ್ ಇರಬಹುದು, ಮತ್ತೆ ಬೆಣ್ಣೆ ಹಣ್ಣು, ಮತ್ತೆ ಪೀನಟ್ ನೆಲಕಡಲೆ, ಮತ್ತೆ ಕ್ಯಾಶ್ಯೂ ನಟ್ಸ್ ಇರಬಹುದು, ಗೇರು ಬೀಜ ಮುಂತಾದವನ್ನ ಜಾಸ್ತಿ ತಗೊಳ್ಳೋದು, ಮತ್ತೆ ಫ್ಲಾಕ್ಸ್ ಸೀಡ್ಸ್, ಸನ್ಫ್ಲವರ್ ಸೀಡ್ಸ್ ಈಗೆಲ್ಲ ಬರ್ತವಲ್ಲ ಪ್ಯಾಕಲ್ಲಿ, ಅಂಥದನ್ನೆಲ್ಲ ನೀವು ಹೆಚ್ಚು ತಗೊಳ್ಳೋದ್ರಿಂದ ನಿಮ್ಮ ಕೂದಲಿನ ಆರೋಗ್ಯಕ್ಕೆ ಕೂಡ ಸಹಕಾರಿಯಾಗ್ತದೆ. ಹಸಿರು ಸೊಪ್ಪು ತರಕಾರಿಗಳಿರಬಹುದು, ಹೈ ಫೈಬರ್ ಫುಡ್ ಅವೆಲ್ಲ ನಿಮ್ಮ ಡೈಜೆಷನ್ ಅನ್ನು ಇಂಪ್ರೂವ್ ಮಾಡಿ ಸ್ಟ್ರೆಸ್ ಲೆವೆಲ್ಸ್ ಅನ್ನು ಕಡಿಮೆ ಮಾಡೋದು, ಪ್ಲಸ್ ತನ್ಮೂಲಕ ಇಂಡೈರೆಕ್ಟ್ ಆಗಿ ನಿಮ್ಮ ಕೂದಲಿನ ಆರೋಗ್ಯವನ್ನು ಕಾಪಾಡಿಕೊಳ್ಳಿಕ್ಕೆ ಬಹಳಷ್ಟು ಸಹಕಾರಿಯಾಗ್ತವೆ. ಇನ್ನು ಈ ವಿಟಮಿನ್ ಸಿ ಕಡಿಮೆ ಆದ್ರೆ ಕೂಡ ನಿಮಗೆ ತಲೆಹೊಟ್ಟು ಕಾಣಿಸ್ಕೊಳ್ಬೋದು. ಹಾಗಾಗಿ ಹುಳಿ ಹಣ್ಣುಗಳು, ಸಿಟ್ರಸ್ ಫ್ರೂಟ್ಸ್ ಮುಂತಾದವನ್ನು ಜಾಸ್ತಿ ತಗೊಳ್ಳೋದ್ರಿಂದ ಕೂಡ ನಿಮ್ಮ ಕೂದಲಿನ ಆರೋಗ್ಯವನ್ನು ಕಾಪಾಡ್ಕೊಳ್ಬೋದು. ನಿಮ್ಗೆ ಯಾವುದು ಸೂಟ್ ಆಗ್ತದೆ ಅನ್ನುವಂಥದ್ದನ್ನು ಚೂಸ್ ಮಾಡೋದ್ರಲ್ಲಿ ನೀವು ಬುದ್ಧಿವಂತರಾಗಿರ್ಬೇಕು ಅಷ್ಟೇ. ಬಿಟ್ರೆ ಆದಷ್ಟು ಏನೋ ಒಂದು ಪ್ರಾಡಕ್ಟ್ ಬಂತು ಮಾರ್ಕೆಟ್ಗೆ, ಅದನ್ನು ಯೂಸ್ ಮಾಡಿ ನೋಡ್ತೇನೆ, ಇದನ್ನು ಯೂಸ್ ಮಾಡಿ ನೋಡ್ತೇನೆ ಅಂತ ಚೇಂಜ್ ಮಾಡೋದ್ರಿಂದ ಪ್ರಾಡಕ್ಟ್ ಅನ್ನ ಕೊನೆಗೆ ನಿಮ್ಗೆ ಅದು ಸಮಸ್ಯೆ ಜಾಸ್ತಿ ಆಗ್ತದೆ ವಿನಃ ಕಡಿಮೆ ಆಗೋದಿಲ್ಲ. ಅದರಿಂದ ನಿಮ್ಮ ಟ್ರೆಡಿಷನಲ್ ವೇಯನ್ನು ಆದಷ್ಟು ಯೂಸ್ ಮಾಡಿಕೊಂಡು ಕರೆಕ್ಟಾಗಿ ಒಂದು ಗೈಡೆನ್ಸ್ ತಗೊಂಡು ಯೂಸ್ ಮಾಡಿದ್ರೆ ನಿಮ್ಮ ಕೂದಲಿನ ಆರೋಗ್ಯ ಇರ್ಬೋದು, ನೆತ್ತಿಯ ಆರೋಗ್ಯ ಇರ್ಬೋದು, ಕಾಪಾಡ್ಕೊಳ್ಳಿಕ್ಕೆ ಬಹಳಷ್ಟು ಸಹಕಾರಿಯಾಗ್ತದೆ. ನಮಸ್ಕಾರ.